ಎಲ್ಲದರಲ್ಲೂ ಕೂಡ ಒಂದು ಪ್ರಶ್ನೆ, ರಾಮಾಚಾರಿ ನಿಜಕ್ಕೂ ಕೂಡ ಇದೀಗ ಅರೆಸ್ಟ್ ಆಗಿದ್ದಾನೆಲ್ಲ ಬಿಡುಗಡೆಯಾಗಿ ಬರ್ತಾನ? ಆ ಕಡೆ ಮದುವೆ ಬೇರೆ ಒಂದು ಬೇರೆ ಕಥೆಯೇ ಬೇರೆ ತಿರುವೆ ಪಡೆದುಕೊಳ್ತಾ ಇದೆ. ರಾಮಾಚಾರಿ ಇಲ್ಲ ಅಂತ ಇದೀಗ ಬೇರೊಬ್ಬರ ಜೊತೆ ಮದುವೆನ ಮಾಡೋಕ್ಕೆ ಅವ್ರ ಮಾನ್ಯತೆ ಬೇರೆ ಮುಂದಾಗ್ತಿದ್ದಾಳೆ. ಸೊ ಈ ರೀತಿಯೆಲ್ಲ ಒಂದು ಬರ್ತಾ ಇರುವುದು ಬಹಳಷ್ಟು ಜನರಿಗೂ ಕೂಡ ಬೇಸರ ತರಿಸಿದೆ. ಏನೆಲ್ಲ ಟ್ವಿಸ್ಟ್ಗಳು ಬದಲಾವಣೆಗಳು ಬರ್ತಾ ಇದೆ ಅಂತ. ರಾಮಾಚಾರಿನ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾರೆ. ಆದರೆ ಪೊಲೀಸರ ಒಂದು ಉದ್ದೇಶವೇ ಬೇರೆದಾಗಿರುತ್ತೆ. ಯಾಕೆಂದರೆ ಎಲ್ಲವೂ ಕೂಡ ಮಾನ್ಯತಾ ಪ್ಲಾನ್ ಮಾಡಿರುವಂಥದ್ದು, ಪೊಲೀಸರು ಕೂಡ ಮಾನ್ಯತಾ ಕಡೆ ಅವರೇ. ಸೊ ಹೀಗಾಗಿ ಬಂದು ರಾಮಾಚಾರ್ಯನ ಕರ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ನೋಡಿದ್ರೆ ಎದುರಿಸ್ತಾ ಇದ್ದಾರೆ. ಸೊ ಮುಂದೇನಾಗುತ್ತೋ ಅವು ಕಾದು ನೋಡ್ಬೇಕು. ಒಟ್ಟಿನಲ್ಲಿ ಈಗ ಒಂದು ಮದುವೆಯ ಕ್ಷಣ ಏನಾಗ್ತಾ ಇದೆ ಅಂದ್ರೆ ಮುರಿದು ಬೀಳ್ತಾ ಇದೆ. ನಿಜಕ್ಕೂ ಕೂಡ ರಾಮಾಚಾರಿ ಚಾರು ಮದುವೆ ನಡೆಯುತ್ತೋ ಇಲ್ವೋ ಅನ್ನೋದೇ ಡೌಟ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಈಗ ಬೇರೆ ಬೇರೆ ಆಗಾಯ್ತು, ರಾಮಾಚಾರ್ಯನ ಆ ಕಡೆ ಎಲ್ಲ ಕರ್ಕೊಂಡು ಹೋಗಿದ್ದಾರೆ, ಎಲ್ಲವೂ ಕೂಡ ಪ್ರೀ ಪ್ಲಾನ್ ಆಗ್ಬಿಟ್ಟಿದೆ. ಈ ಕಡೆ ಮಾನ್ಯತೆ ಬೇರೆ ಇನ್ನೊಂದು ಮದುವೆನ ಮಾಡೋಕ್ಕೆ ಅಂದ್ರೆ ಬೇರೆೊಬ್ಬರ ಜೊತೆ ಮದುವೆನ ಮಾಡೋಕ್ಕೆ ಇದೀಗ ನೋಡ್ತಾ ಇದ್ದಾಳೆ, ಪ್ಲಾನ್ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾಳೆ. ಆದರೆ ಚಾರಿಗೆ ಸ್ವಲ್ಪವೂ ಕೂಡ ಇಷ್ಟ ಇಲ್ಲ. ಸೊ ಅದೇ ಒಂದು ಲಗ್ನದಲ್ಲೇ ಮುಹೂರ್ತದಲ್ಲಿ ಬೇರೊಬ್ಬರ ಜೊತೆ ಮದುವೆ ಮಾಡೋಕ್ಕೆ ಮಾನ್ಯತಾ ಪ್ಲಾನ್ ಮಾಡ್ತಾಳೆ. ನಿಜಕ್ಕೂ ಕೂಡ ಅದು ವರ್ಕೌಟ್ ಆಗುತ್ತಾ? ವೈಶಾಖ ಅಂತೂ ಸೈಡಲ್ಲೇ ನಿಂತ್ಕೊಂಡು ನಗ್ತಾ ಇದ್ದಾಳೆ, ಫುಲ್ ಖುಷಿಯಾಗ್ಬಿಟ್ಟಿದ್ದಾಳೆ, ಹಾಲು ಕುಡಿದಷ್ಟು ಖುಷಿಯಾಗಿದ್ದಾಳೆ ವೈಶಾಖ. ಈ ರೀತಿಯ ಒಂದು ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾಳೆ ನೋಡಿ. ಪಾಪ ಮನೆಯವ್ರಿಗೆ ಅಂತಂದ್ರೆ ರಾಮಾಚಾರಿ ಮನೆಯವ್ರಿಗೆ ಫುಲ್ ಟೆನ್ಷನ್ ಆಗೋಯ್ತು. ರಾಮಾಚಾರಿ ಗೆಲ್ಲೋದ, ಎಲ್ಲಿ ಕರ್ಕೊಂಡೋದ್ರು ಪೊಲೀಸರು, ಹಾಗೆ ಹೇಗೆ ಅಂತ ಬಹಳಷ್ಟು ತಲೆ ಕೆಡಿಸ್ಕೊಂಡಿದ್ದಾರೆ. ಮಾನ್ಯತಾ ಅಂತೂ ಈಗ ಚಾರು ಮದುವೆನ ಮಾಡಲೇಬೇಕು, ಆದರೆ ಬೇರೊಬ್ಬರ ಜೊತೆ ಅಂತೂ ಕೂಡ ಈಗ ತೀರ್ಮಾನ ಮಾಡ್ಕೊಂಡಿದ್ದಾಳೆ.